ಅಬ್ಬಬ್ಬಬ್ಬಾ, ಇದೇನು ಶಾಲೆನೋ ಅಥವಾ K H I hospital? S, Belagavi ಜಿಲ್ಲೆಯ ಗೋಕಾಕ್ ತಾಲೂಕಿನ ಘಟಪ್ರಭಾದಲ್ಲಿ ಇರುವ ಕೆಎಚ್ಐ ಅಚೀವರ್ಸ್ ಆಂಗ್ಲ ಮಾಧ್ಯಮ ಶಾಲೆಯ ಮ್ಯಾನೇಜ್ಮೆಂಟ್ ದವರು ಮಕ್ಕಳ ಜೀವದ ಜೊತೆಗೆ ಚೆಲ್ಲಾಟ ನೋಡಿ. ಕೆಎಚ್ಐ ಹಾಸ್ಪಿಟಲ್ ವಾಹನ ಹಾಗೂ ಟಿಬಿ ಮತ್ತು ಇನ್ನಿತರ ರೋಗಿಗಳನ್ನ ಸಾಗಿಸುವ ವಾಹನದಲ್ಲಿ ಪುಟ್ಟ ಪುಟ್ಟ ಮಕ್ಕಳ ಗೋಳಾಟ ನೋಡಿ ಕುರಿ ಹಿಂಡಿನಂತೆ ಹೇಗೆ ತುಂಬಿದ್ದಾರೆ ಅಂತ ನೀವೇ ನೋಡಿ. ಈ ಸ್ಕೂಲಿಗೆ ವ್ಯಾನ್ ಗತಿನೇ ಇಲ್ವಾ? ಒಂದು ಅಡ್ಮಿಷನ್ಗೆ ಹನ್ನೆರಡು ಸಾವಿರದಿಂದ ಹದಿನೈದು ಸಾವಿರ ಡೊನೇಷನ್ ಅಂತ ತೆಗೆದುಕೊಳ್ತಾರೆ. ಆದ್ರೆ ಸ್ಕೂಲಿಗೆ ಒಂದು ವ್ಯಾನ್ ತರ್ಸಕ್ಕೆ ಆಗಲ್ವಾ? ಎಸ್, ಟಿಬಿ ಇರೋ ವೈರಸ್ ಕೆಮ್ಮಿದ್ರೆ ಸ್ಪ್ರೆಡ್ ಆಗುವ ವೈರಸ್ ಇದು. ಅಂಥದ್ದು ಗೊತ್ತಿದ್ರು ಮಕ್ಕಳನ್ನ ಅದೇ ವ್ಯಾನ್ ನಲ್ಲಿ ಕರೆದುಕೊಂಡು ಹೋಗ್ತಾರಲ್ಲ, ಅಷ್ಟು ಮ್ಯಾನೇಜ್ಮೆಂಟ್ ಅವರಿಗೆ ಬುದ್ಧಿನೇ ಇಲ್ವಾ? ಇದರ ಬಗ್ಗೆ ನಮ್ಮ ವರದಿಗಾರರು ಕೇಳಿದಾಗ ವಾಹನ ಡ್ರೈವರ್ನಿಂದ ಗೂಂಡಾವರ್ತನೆ ನೋಡಿ.
ಹಾ, ಹೇಳ.
ನೀ ಪ್ರೆಸ್ ರಿಪೋರ್ಟರ್ ಇರ್ಲಿ, ನೀ ಪ್ರೆಸ್ ರಿಪೋರ್ಟರ್ ಇರ್ಲಿ, ನೀ ನನಗೇನ್ ಹೇಳಿದಿ?
ಹ್ಮ್, ಹಾ, ಹೇಳ. ಹ್ಮ್ ಹ್ಮ್ ಏನದು?
ಉಳ್ಕಿದ ಗಾಡಿ ಎಲ್ಲ ಬರುವಂಗಿಲ್ಲ, ನಿನ್ನ ಗಾಡಿ ತಂದು ಇಲ್ಲಿ ಹಚ್ಚಿದೆ. ಆ ನಮ್ಮ ಸ್ಕೂಲ್ ವ್ಯಾನ್ಗಳು ಅಲ್ಲಿ ನಿಂತೈತ.
ಯಾವ ಗಾಡಿ ಇಲ್ಲ, ಎಲ್ಲಾ ಗಾಡಿ ತೆಗಿಬಾರ ಇಲ್ಲಿ. ಎಲ್ಲಾನು ವಿಡಿಯೋ ನನ್ನ ಕಡೆ ಫೋಟೋ ಅದಾವ.
ಹಾ, ಬಂದಿತ್ತ ಎಲ್ಲ. ಹಾ, ಇನ್ಕಮ್ ಮಾಡ ನಮ್ಮ ರೂಲ್ಸ್ ಅದೇ ಐತ.
ಎಲ್ಲಾ ಗಾಡಿ ಎತ್ತದು ಫೋಟೋ ಅದಾವ ನನ್ನ ಕಡೆ.
ನೀ ಎಲ್ಲಾ ಗಾಡಿಗಳು ತಗಸತ್ತ ನೀ ಅಂದೆ, ನಾವಂದು.
ತಗಸಂದಿಲ್ಲ ಎಲ್ಲಾ ಗಾಡಿ. ಒಂದ್ ಮಿನಿಟ್ ರೀ ಮೇಡಮ್, ನಾಳೆ ಹೆಚ್ಚು ಕಡಿಮೆ ಆಗಿ ಏನ್ರ ತ್ರಾಸ ಆತ ಏನ್ ಮಾಡ್ತೀರಿ ನೀವು?
ನಾ ಹೇಳೋದ್ ಕೇಳ್ರಿಲೆ.
ಏನ್ರ ಹೆಚ್ಚು ಕಡಿಮೆ ಆಗಿ ಗಾಳಿ ಆಡ್ಲ ಉಸಿರಾಡ್ತು ಅಂದ್ರೆ ಏನ್ರ ಯಾರಿಗಾರ ಒಂದ್ ದೋಖ ಆತ ಏನ್ ಮಾಡೋರ್ರಿ?
ಈಗ ನಾ ಏನ್ ಹೇಳಕತ್ತೀನಿ ಕೇಳ್ರಿಲೆ, ನಾವು ಅಲ್ಲಿ ಇದೀವ್ರಿ, ನೀವು ನೋಡಿರಿ.
ನೀ ಹೇಳ.
ಈ ವ್ಯಾನ್ದಾಗ ಏರ್ಸಿದ್ದೆ. ಈಗ ನಾವು ಅಲ್ಲಿ ಇದೀವಿ, ಹುಡುಗರು ಬಂದ್ ಏರ್ ಕೂತಾವ್ರಿ. ಈಗ ಹೆಂಗ ರೊಟೇಷನ್ ಅಂತಂದ್ರಿ.
ಅಲ್ರಿ, ಆಗುದಿಲ್ರಿ ಮೇಡಮ್. ಇಪ್ಪತ್ ಮೂವತ್ತು.
Appu news YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿ.